ನಮಸ್ತೆ, ನೀವು ನೋಡ್ತಾ ಇದ್ದೀರಾ Vidyuthvaani, ನಾನು ರಿಕ್ಕಿ. ಇವತ್ತೊಂದು ವರದಿ ಬಂದಿದೆ. ಆ ವರದಿಯನ್ನು ನೋಡಿದ್ರೆ ಹೌದಾ, ನಿಜವಾಗ್ಲೂನಾ ಅನ್ಸುತ್ತೆ. ಸುಮಾರು 118 ಜೀವಗಳು ಈ ಬೆಸ್ಕಾಂನ ನಿರ್ಲಕ್ಷ್ಯ ಜೊತೆಗೆ ಸಾರ್ವಜನಿಕರ ನಿರ್ಲಕ್ಷ್ಯ ಇವೆಲ್ಲವನ್ನ ಸೇರಿ 8 ಜಿಲ್ಲೆಗಳಿಂದ ಸುಮಾರು 118 ಜನರು ಮೃತಪಟ್ಟಿರುವಂತಹ ವರದಿ ಒಂದು ಇವತ್ತು ಬಂದಿದೆ. ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ ಅದು ಹೆಂಗೆಲ್ಲ ಆಗಿದೆ. ನಾವಂತೂ ವಿದ್ಯುತ್ವಾಣಿಯಲ್ಲಿ ಇದ್ರ ಬಗ್ಗೆ ಸಾಕಷ್ಟು ಬಾರಿ ಧ್ವನಿ ಎತ್ತುತ್ತಾ ಇರ್ತೀವಿ. ಒಂದು ವೈರು ರಸ್ತೆಗೆ ಅಡ್ಡಲಾಗಿದ್ರು ಅಥವಾ ಕೆಳಗೆ ಜೋತ್ ಬಿದ್ದಿದ್ರು ಅದನ್ನು ಎಚ್ಚರಿಸ್ತೀವಿ. ನೋಡಿ, ಸಮಸ್ಯೆ ಆಗತ್ತೆ, ಎಚ್ಚರ ವಹಿಸ್ಕೊಳ್ಳಿ, ಇಲ್ಲ ಅಂದರೆ ಸಮಸ್ಯೆ ದೊಡ್ಡದಾಗತ್ತೆ ಅನ್ನೋದ್ರ ಬಗ್ಗೆ ನಾವು ಯಾವಾಗಲೂ ಹೇಳ್ತಾನೆ ಇರ್ತೀವಿ. ಈಗ ಅದರ ಕಂಪ್ಲೀಟ್ ಡೀಟೇಲ್ಸು ಮತ್ತು ಎಷ್ಟು ಜನ ಸಾವನ್ನಪ್ಪಿದ್ರು, ಹೆಂಗೆ ಸಾವನ್ನಪ್ಪಿದ್ರು ಅನ್ನೋದ್ರ ಬಗ್ಗೆ ನಾನು ನಿಮಗೆ ವರದಿಯನ್ನು ಕೊಡ್ತಾ ಹೋಗ್ತೀನಿ. BESCOM ವ್ಯಾಪ್ತಿಯ 8 ಜಿಲ್ಲೆಗಳಿಂದ 118 ಜನರು ಸಾವನ್ನಪ್ಪಿರುವಂಥದ್ದು. ಇನ್ನು ನಾವು ಕೂಡ ವರದಿ ಮಾಡಿದ್ವಿ, ಬೇರೆ ಮಾಧ್ಯಮಗಳು ವರದಿ ಮಾಡಿದ್ವು, ಬೇರೆ ಪೇಪರ್ಗಳಲ್ಲಿ ವರದಿಯಾಗಿತ್ತು. ಎಲ್ಲ ಕಡೆ ಕೂಡ BESCOM ವ್ಯಾಪ್ತಿಯ ಒಂದಷ್ಟು ಡೇಂಜರ್ ಸ್ಪಾಟ್ಗಳಂತ ಇದೆ. ಡೇಂಜರ್ ಸ್ಪಾಟ್ಗಳಂತ ಎಲ್ಲೋ ಆ ವೈರು ನೆಲಕ್ಕೆ ತಾಗುವಂತಿರುತ್ತೆ, ಅಥವಾ ಸಾರ್ವಜನಿಕ ತಿರುಗಾಡೋದಕ್ಕೆ ಅಡ್ಡಲಾಗಿರುತ್ತೆ, ಅಥವಾ ಮರದ ಕೊಂಬೆಯೊಳಗೆ ಹೋಗಿರುತ್ತೆ, ಹೈ ವೋಲ್ಟೇಜ್ ಕರೆಂಟ್ಗಳು ನೆಲಕ್ಕೆ ಟಚ್ ಆಗೋ ರೀತಿಯಲ್ಲಿರುತ್ತೆ. ಮತ್ತಿನ್ನು ಟ್ರಾನ್ಸ್ಫಾರ್ಮ್ಗಳು, ಸಾಕಷ್ಟು ಡೇಂಜರ್ ಸ್ಪಾಟ್ಗಳನ್ನು ನಾವು ನಿಮಗೆ ಹೇಳಿದ್ವಿ. ಅಂತಹ ಡೇಂಜರ್ ಸ್ಪಾಟ್ ಇನ್ನೂ ಕೂಡ ತೆರವು ಆಗಿಲ್ಲ, ಕೆಲವೊಂದು ಆಗಿರಬಹುದು, ಬಟ್ ಎಲ್ಲವೂ ಆಗಿಲ್ಲ. ಇದರ ಜೊತೆಯಲ್ಲಿ BESCOM ವ್ಯಾಪ್ತಿಯ 8 ಜಿಲ್ಲೆಗಳಿಂದ ಸೇರಿ 118 ಜನರು ಈಗಾಗಲೇ ಮೃತಪಟ್ಟಿದ್ದಾರೆ. ಆ ಡೇಂಜರ್ ಸ್ಪಾಟ್ಗಳು ತೆರವು ಆಗದೇ ಇದ್ದರೆ ಇನ್ನೆಷ್ಟು ಜೀವಗಳು ಬಲಿಯಾಗಬಹುದೇನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಈಗ ಬಂದಿರೋ ವರದಿಯ ಪ್ರಕಾರ 118 ಜನರನ್ನ ಬಲಿಯನ್ನು ಪಡೆದುಕೊಂಡಿದೆ. ಇನ್ನು ಎಷ್ಟು ಡೇಂಜರ್ ಸ್ಪಾಟ್ ಇದೆ ಅಂತ ಒಂದು ವರದಿಯ ಪ್ರಕಾರ ಹೇಳ್ತಾ ಹೋದರೆ 39,024 ಡೇಂಜರ್ ಸ್ಪಾಟ್ ನಮ್ಮ ರಾಜ್ಯದಲ್ಲಿದೆ. ನಮ್ಮ ರಾಜ್ಯದಲ್ಲಿ ಅನ್ನೋದಕ್ಕಿಂತಲೂ 8 ಜಿಲ್ಲೆಗಳಲ್ಲಿದೆ. ಆದರೆ ಎಷ್ಟು ತೆರವಾಗಿದೆ ಅಂತ ನೋಡ್ತಾ ಹೋದರೆ 17,463 ಡೇಂಜರ್ ಸ್ಪಾಟ್ಗಳು ತೆರವಾಗಿದೆ. ಇನ್ನು ಮಿಕ್ಕಂತ ಅರ್ಧಕ್ಕೆ ಅರ್ಧ ಪ್ರತಿಶತ, ಅರ್ಧಕ್ಕೆ ಅರ್ಧ ಇನ್ನೂ ತೆರವಾಗಬೇಕಾಗಿದೆ. ಅದನ್ನು ಯಾವಾಗ ಇನ್ನೊಂದಷ್ಟು ಸಾವಿನ ನಂಬರ್ ಆ್ಯಡ್ ಆದಮೇಲೆ BESCOM ಎಚ್ಚೆತ್ಕೊಂಡು ಇಲ್ಲ ಮಾಡಲೇಬೇಕು, ಇದನ್ನು ಡೇಂಜರ್ ಸ್ಪಾಟ್ ಕ್ಲಿಯರ್ ಮಾಡಲೇಬೇಕು ಅಂತ ಇನ್ನೊಂದಷ್ಟು ಜೀವಗಳು ಹೋದ್ಮೇಲೆ ರೊಚ್ಚಿಗೆ ಹೇಳ್ತಾರೋ, ಅಥವಾ ಈಗಾಗಲೇ ಇಷ್ಟು ಆಗ್ಬಿಟ್ಟಿದೆ ಇನ್ನು ಹಿಂಗೆ ಆಗಬಾರ್ದು ಅಂತ ಏನಾದರೂ ಸ್ವಲ್ಪ ಗಮನವಹಿಸಿ ಮನುಷ್ಯತ್ವದಿಂದ ಮೆರೆದು ಕೆಲಸವನ್ನು ಮಾಡ್ತಾರೋ ಅನ್ನೋದನ್ನು ನೋಡಬೇಕಾಗತ್ತೆ. ಇನ್ನು Bengaluru ನಲ್ಲಿ ಈಗಾಗಲೇ ಮಳೆ ಆರಂಭವಾಗಿದೆ. ಕೆಲವೊಂದು ಜಾಗಗಳಲ್ಲಿ ಈಗಲೂ ಕೂಡ ಮಳೆಗೆ ವೈರ್ ಬೀಳೋದಾಗಿರ್ಬೋದು, ಕಂಬ ಬೀಳೋದಾಗಿರ್ಬೋದು, ಸಾಕಷ್ಟು ಘಟನೆಗಳು ನಡೀತಾ ಹೋಗುತ್ತೆ. ಸೊ ಈಗ ಬೆಂಗಳೂರಿಗರಿಗೆ ಆತಂಕ ಅಂದ್ಕೊಳ್ಳಿ. ಯಾಕಂತ ಹೇಳಿದ್ರೆ ಇತ್ತೀಚೆಗಷ್ಟೇ ಒಬ್ಬ ಶಾಲೆ ಬಿಟ್ಟಂಥ ಹುಡುಗ ಮನೆಗೆ ಹೋಗ್ತಿರೋ ಸಂದರ್ಭದಲ್ಲಿ ಅಲ್ಲಿ ಕಣ್ಣಿಗೆ ಕಾಣದೆ ವೈರ್ ಬಿದ್ದದನ್ನು ಟಚ್ ಮಾಡಿ ಅಂದರೆ ಕಾಲಲ್ಲಿ ತುಣಿದು ಸಾವನ್ನಪ್ಪಿರುವಂಥ ನಡೆದಿದೆ. ಚಿಕ್ಕ ಹುಡುಗ, ಯಾರು ನಿರ್ಲಕ್ಷ್ಯ ಅದು? ಅಥವಾ ಅವರು ಸ್ಕೂಲಿಗೆ ಕಳಿಸಿದ್ದು ಪೇರೆಂಟ್ಸ್ ತಪ್ಪು, ಕಂಬ ನೆಟ್ಟಿದ್ದು BESCOM ತಪ್ಪು, ಅದೇ ರೋಡಲ್ಲಿ ಬಂದಲ್ಲ ಹುಡುಗ ಅವನು ತಪ್ಪು, ಒಟ್ಟಲ್ಲಿ ನನ್ನ ಜೀವ ಹೋಯ್ತಾ, ಏನೂ ಅರಿಯದ ಚಿಕ್ಕ ಹುಡುಗ.
10ರಿಂದ 11 ವರ್ಷದ ಹುಡುಗ ಸಾವನ್ನಪ್ಪಿದ, ಅವನು ತಪ್ಪು. ಅವ್ರವ್ರ ಕೆಲಸಗಳನ್ನ ಅವ್ರು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಬಟ್ ಕೆಲವೊಂದು ಸರ್ತಿ ಎಲ್ಲೋ ಹಿಂಗಾದಾಗ ಯಾರ್ದೋ ಪ್ರಾಣ ಹೋಗುತ್ತೆ. ಇನ್ನು ಈಗಾಗಲೇ KERC ತುಂಬ ಇದ್ರ ಬಗ್ಗೆ ಆತಂಕವನ್ನು ಹೊರಡಿಸಿದೆ. ಆತಂಕವನ್ನು ಪಟ್ಕೊಂಡು ಒಂದಷ್ಟು ನಿದರ್ಶನಗಳನ್ನು ಕೊಟ್ಟಿದೆ. ಏನಪ್ಪ ಅಂತ ಹೇಳಿದ್ರೆ, ಕಡಿಮೆ ವೋಲ್ಟೇಜ್ ತಂತಿಗಳು ತುಂಡಾಗುವುದು, ಸಾಕಷ್ಟು ಅಂತರವಿಲ್ಲದಿರುವುದು, ಮೇಲ್ವಿಚಾರಣೆ ಕೊರತೆ ಮತ್ತು ಕಳಪೆ ನಿರ್ವಹಣೆ ವಿದ್ಯುತ್ ಅವಘಡಗಳಿಗೆ ಪ್ರಮುಖ ಕಾರಣ ಆಗಿದೆ. ಹಾಗಾಗಿ ಎಸ್ಕಾಂಗಳ ನಿರ್ಲಕ್ಷ್ಯವನ್ನು ತೋರಿಸುತ್ತಾ ಇದು. ನಾನು ಆಗಲೂ ಅದನ್ನೇ ಹೇಳಿದೆ, KERC ಕೂಡ ಅದನ್ನೇ ಹೇಳ್ತಾ ಇದೆ. ಇನ್ನು ವಿದ್ಯುತ್ ಅವಘಡಗಳನ್ನು ಕಡಿಮೆ ಮಾಡೋದಕ್ಕೆ, ಪ್ರಾಣಹಾನಿಯನ್ನು ತಡೆಯೋದಕ್ಕೆ ಕಠಿಣ ಕ್ರಮವನ್ನು ಕೈಗೊಳ್ಳುವಂತೆ KERC ಈಗಾಗಲೇ ಎಸ್ಕಾಂಗಳಿಗೆ ನಿದರ್ಶನವನ್ನು ನೀಡಿದೆ. ನೋಡಬೇಕು, ಈಗ KERCನ ಆದೇಶವನ್ನು ಕೊಟ್ಟ ಮೇಲೂ ಕೂಡ ಇನ್ನೆಷ್ಟು ದಿನ ಟೈಮ್ ತಗೊಳ್ತಾರೆ ಆ ಡೇಂಜರ್ ಸ್ಪಾಟ್ಗಳನ್ನ ತೆಗೆಯೋದಕ್ಕೆ. ಡೇಂಜರ್ ಸ್ಪಾಟೇ ಅಂತ ಅಲ್ಲ ರೀ, ರಸ್ತೆ ಮಧ್ಯೆ ಯಾವುದೋ ಒಂದು ಕಂಬಗಳು ಬಿದ್ದು ಅದೇನೋ ನೆಲ ದದ್ದು ಹೋಗಿರುತ್ತೆ, ಗ್ರೌಂಡ್ ಏನಿರುತ್ತಲ್ವ ಅದು ಅಷ್ಟು ಯೋಗ್ಯವಾಗಿರಲ್ಲ, ಕಂಬ ಬೀಳೋ ಥರ ಇರುತ್ತೆ. ಅದು ಮಳೆಗೆ ಬಂದು ಬಿದ್ದು ಯಾರಿಗಾದ್ರೂ ಸಮಸ್ಯೆ ಆದಮೇಲೇ BESCOM ಎಚ್ಚೆತ್ಕೊಳ್ಳೋದು, ಓ ಇಲ್ಲಿ ಕಂಬ ಬಿದ್ದಿದೆ ತೆಗೆದಾಕ್ಬೇಕು ಅಂತ. ಅಲ್ಲಿವರೆಗೂ ಗೊತ್ತಾಗತ್ತಲ್ವಾ, ಅದೇ ಕಂಬ ಮೇಲೆ ಹತ್ತುತ್ತಾ ಇರ್ತಾರೆ ಅವ್ರ ಲೈನ್ಮನ್. ಇನ್ನೊಂದು ವಿಷಯ ಗಮನಿಸಬೇಕು ವೀಕ್ಷಕರೇ, ಇಲ್ಲಿ ನಗುವಂಥದ್ದಲ್ಲ ಅಥವಾ ಟೊಂಕಲ್ಲ ಅಥವಾ ವ್ಯಂಗ್ಯವೂ ಅಲ್ಲ. ಕೆಲಸ ಮಾಡ್ತಿರ್ತಾರಲ್ಲ ಲೈನ್ಮನ್, ಕಂಬ ಹತ್ತಿರ್ತಾರಲ್ಲ, ಅವರ ಡಿಪಾರ್ಟ್ಮೆಂಟ್ನವರು ಸಾಯ್ತಾರೆ. ಕೇವಲ ಸಾರ್ವಜನಿಕರು ಮಾತ್ರ ಅಲ್ಲ, ಡಿಪಾರ್ಟ್ಮೆಂಟ್ನವರು ಸಾಯ್ತಾರೆ. BESCOM ಅಥವಾ ಎಸ್ಕಾಮ್ ಅಥವಾ ಏನು ಈ ವಿದ್ಯುತ್ ಇಲಾಖೆ ಇದೆಯಲ್ಲ, ಅವರೊಂದು ಸ್ವಲ್ಪ ಮಾನವೀಯತೆ ಮೆರೆದು, ಇಲ್ಲ ಹಿಂಗಾಗಬಾರ್ದು, ನೆಕ್ಸ್ಟ್ ಎಚ್ಚೆತ್ಕೋಬೇಕು ಅಂತ ಏನಾದ್ರೂ ಸ್ವಲ್ಪ ಜವಾಬ್ದಾರಿಯನ್ನು ವಹಿಸಿದ್ರೆ ಆ ಸಾವಿನ ರೇಟ್ಸ್ ಇದೆಯಲ್ಲ ಅದು ಕಡಿಮೆ ಆಗುತ್ತೆ. ಆ ಸಾವಿನ ರೇಟ್ ಇದೆಯಲ್ಲ ಕಡಿಮೆ ಆಗುತ್ತೆ. ಬಟ್ ಏನಾಗುತ್ತೆ, ಒಂದು ಜಾಗದಲ್ಲಿ ಸಿಂಪ್ಟಮ್ಸ್ ಇರುತ್ತೆ, ಇಲ್ಲ ಇಲ್ಲ ಅಪಘಾತ ಆಗತ್ತೆ ಅನ್ನೋ ಸಿಂಪ್ಟಮ್ಸ್ ಇರುತ್ತೆ. ಬಟ್ ಆ ಸಿಂಪ್ಟಮ್ಸ್ ಯಾವಾಗ ಇವ್ರಿಗೆ ಅರ್ಥ ಆಗುತ್ತೆ ಅಂತ ಹೇಳಿದ್ರೆ, ಅಲ್ಲೊಂದು ಅಪಘಾತ ಆಗಿ ಒಂದು ಜೀವ ಹೋಗಬೇಕು, ಇಲ್ಲ ಕೈಕಾಲು ಮುರ್ಕೋಬೇಕು, ಮೈ ಕೈಯೆಲ್ಲ ಸುಟ್ಕೊಬೇಕು, ಮೊನ್ನೆ ಆಯ್ತಲ್ಲ ಸುಗ್ಗದ ಕಟ್ಟಲ್ಲಿ ಹಂಗಾಗಬೇಕು, ಇಲ್ಲ ಅಂತ ಹೇಳಿದ್ರೆ ಇವರಿಗೆ ಅರ್ಥ ಆಗಲ್ಲ. ಈಗ ಒಂದು ನಂಬರ್ ಬಿಟ್ಟಿದೆ, ಆ ನಂಬರ್ನ ಗಮನಿಸಿ. 118 ಜನರು ಸಾವನ್ನಪ್ಪಿದ್ದಾರೆ, ಇನ್ನಾದರೂ ಎಚ್ಚೆತ್ಕೊಳ್ಳಿ. ಇನ್ನೊಂದು, ರೈತರಿಂದ ಅಸುರಕ್ಷಿತ ಕ್ರಮದಿಂದಲೂ ಕೂಡ ಸಾವುಗಳು ಹೆಚ್ಚಾಗಿರುವಂತಹ ವರದಿಯನ್ನು ಕೊಟ್ಟಿದೆ. ಎಸ್, ಅಫ್ಕೋರ್ಸ್ ಒಪ್ಕೋಬೋದು, ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಯಾಕಂತ ಹೇಳಿದ್ರೆ ರೈತರು ಹೆಚ್ಚಿನ ವಿದ್ಯುತ್ತನ್ನು ಬಳಸೋದಕ್ಕೆ ಅಥವಾ ನೀರಿಗೆ ಕರೆಂಟನ್ನು ಹೊಡೆಯೋದಕ್ಕೆ ಇಲ್ಲಿ ರೈತರದೇ ತಪ್ಪು ಅಂತ ಹೇಳಲ್ಲ, ಬೆಸ್ಕಾಮ್ದು ತಪ್ಪಿರುತ್ತೆ. ಅವ್ರಿಗೆ 7ರಿಂದ 8 ಗಂಟೆ ಟೈಮಿಗೆ ಕರೆಂಟ್ ಏನು ಕೊಡಬೇಕು ಅದನ್ನು ಕೊಡಿ ಫಸ್ಟು. ಅದಾದ ಮೇಲೆ ರಾತ್ರಿ ಹೊತ್ತಲ್ಲಿ ನೀವು 2 ಗಂಟೆ 3 ಗಂಟೆಲಿ ಕೊಟ್ಟರೆ ಯಾವನೋ ಹೋಗ್ಬೇಕು, ಮಧ್ಯರಾತ್ರಿ ಹೋಗಬೇಕು, ಕಾಡು ಪ್ರಾಣಿಗಳಿರ್ತದೆ, ಹಾವುಗಳಿರ್ತವೆ, ಹಲ್ಲಿ ಇರ್ತವೆ, ಹಳ್ಳಿ ಭಾಗದಲ್ಲಿ ಹೆಂಗೆ ಹೋಗ್ತಾರೆ? ಹಗಲಲ್ಲೇ 7ರಿಂದ 8 ಅವರ್ ಕೊಡೋಕೆ ಮಾಡಿ. ಲೋಡ್ ಶೆಡ್ಡಿಂಗ್ ವಿಚಾರ ಸಾಕಷ್ಟು ರೈತರನ್ನ ತಿಂದು ಹಾಕ್ತಾ ಇದೆ. ಆಮೇಲೆ ರೈತರು ಅಸುರಕ್ಷಿತ ಕ್ರಮವನ್ನು ಅನುಸರಿಸಿದ್ದೇ ಈ ಸಾವುಗಳಿಗೆ ಕಾರಣ ಅಂತ ಒಂದು ನೀವು ಹೇಳ್ಬಿಡ್ತೀರಾ. ರೈತರ ಪರ್ಸ್ಪೆಕ್ಟಿವ್ ಥಿಂಕ್ ಮಾಡಿ. ರೈತರಿದ್ರೇನೆ ದೇಶ, ರೈತರಿದ್ರೆ ನಾನು ತಿನ್ನೋದು, ನೀವು ತಿನ್ನೋದು, ಎಲ್ಲರೂ ತಿನ್ನೋದು. ಅವ್ರಿಗೆ ಎಸೆನ್ಷಿಯಲ್ ನೀಡ್, ರೈತರು ಅನ್ನುವಂಥದ್ದು ಎಸೆನ್ಷಿಯಲ್ ನೀಡ್, ಇರಲೇಬೇಕಾದಂತಹ, ಕೊಡಲೇಬೇಕಾದಂಥದ್ದು ಅನಿವಾರ್ಯತೆ ಇದೆ. ಅವ್ರು ಬೆಳೆದ್ರೇನೆ ತುಂಬೋದಲ್ವಾ? ಹಾಗಾಗಿ ಹಾಗೂ ಯಾವ ಸಮಯದಲ್ಲಿ ಕೊಡಬೇಕು, ಯಾವಾಗ ಕೊಡಬೇಕು ಅನ್ನೋದನ್ನು ಗಮನ ಹರಿಸಿ ಕೊಟ್ರೇ ಆ ಸಮಸ್ಯೆ ಆಗಲ್ಲ. ಇಲ್ಲ ಅಂತ ಹೇಳಿದ್ರೆ ಕೇವಲ ನಾನು ಇನ್ನೊಂದು ವಿಷಯ ಹೇಳೋದು ಮರ್ತ್ಬಿಟ್ಟೆ.
ನಮ್ಮ ಉತ್ತರ ಭಾಗದಲ್ಲಿ, ಉತ್ತರ Karnataka ದಲ್ಲಿ ಬೆಳೆದಂಥ ಬೆಳೆಗೆ ನೀರನ್ನು ಹಾಯ್ಸೋಕೆ ಹೋಗ್ಬೇಕಾದ್ರೆ ಮೊಸಳೆ ಸಿಕ್ತು ಅಂತ ಅದನ್ನು ತಗೊಬಂದು BESCOM ಕಚೇರಿ ಮುಂದೆ ಪ್ರತಿಭಟನೆ ಮಾಡ್ತಾರೆ. ಇದ್ರ ಅರ್ಥ ಏನು ಹೇಳಿ? ರೈತರು ತಲೆಕೆಟ್ಟಿದೆ ಅಂತನಾ? ಅಲ್ಲ. ಹೀಗೆ ರಾತ್ರಿ ಹೊತ್ತಲ್ಲಿ ನೀವು ಕರೆಂಟನ್ನು ಕೊಟ್ಟರೆ, ಫೀಸನ್ನು ಆನ್ ಮಾಡಿದ್ರೆ ಅಷ್ಟೊತ್ತಲ್ಲಿ ಹೋಗಬೇಕಾದ್ರಿಂದ ಕಾಡು ಪ್ರಾಣಿಗಳಿರುತ್ತೆ, ನಿಮ್ಗಳ ಯೋಗ್ಯತೆಗೆ ಕಿಚ್ಚಾಡ್ಕೊಂಡು ಸಾಯ್ತೀರಾ. ಊರಲ್ಲಿ ಒಂದು ರಸ್ತೆಗೆ ಒಂದು ಕರೆಕ್ಟಾಗಿ ಲೈಟ್ ಕಂಬದಲ್ಲಿ ಒಂದು ಒಳ್ಳೆ ಬಲ್ಬ್ ಇರಲ್ಲ, ಗುಂಡಿ ಗೊಟ್ಟ ರೋಡ್ಗಳಿರುತ್ತೆ, ನೀವು ಕಿತ್ತಾಡ್ಕೊಂಡು ಸಾಯ್ತೀರಾ, ರೈತರು ಮರ್ತೇ ಬಿಡ್ತೀರಾ, ಭಾಷಣಗಳು ದೊಡ್ಡ ದೊಡ್ಡ ಭಾಷಣ ಮಾಡ್ತೀರಾ, ರೈತರು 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 ಅಂತ. ಆದರೆ ರೈತರು ಊರುಗಳಿಗೆ ಒಂದು ರಸ್ತೆ ಸರಿಯಾದ ರಸ್ತೆಗಳಿಲ್ಲ, ಅಲ್ಲಿ ಹೋಗಬೇಕು, ಹಿಂಗೆಲ್ಲ ಸಮಸ್ಯೆಗಳಿರುತ್ತೆ, ಕಾಡು ಮಧ್ಯಗಳಿರುತ್ತೆ, ಬೆಳೆದಿರ್ತೀವಿ ನಾವು ಬೆಳೆಗಳನ್ನು. ಹಾಗಾಗಿ ಒಂಚೂರು ಆನ್ ಟೈಮ್ ಕರೆಂಟ್ ಕೊಡಿ, ಆನ್ ಟೈಮ್ ನಮ್ಗೆ ಬೆಳೆಗೆ ಅವಕಾಶ ಮಾಡಿಕೊಡಿ ಅಂತ ರೈತರು ಸಾಕಷ್ಟು ಬಾರಿ ಕೇಳ್ತಾ ಇರ್ತಾರೆ. ಹಾಗೆ ಇವ್ರು ಕೊಟ್ಟಂತಹ ವರದಿ ಹಿಂಗಿದೆ, ರೈತರಿಂದ ಅಸುರಕ್ಷಿತ ಕ್ರಮ ಅಂತ. ನೀವು ಆನ್ ಟೈಮು ಕರೆಕ್ಟಾಗಿ ಎಲ್ಲವನ್ನು ಕೊಟ್ಟರೆ ರೈತರು ಅಸುರಕ್ಷಿತ ಕ್ರಮಕ್ಕೆ ಮುಂದಕ್ಕೆ ಹೋಗಲ್ಲ. ಏಕಂತ ಹೇಳಿದ್ರೆ ಸಾವಿರಾರು ರೂಪಾಯಿ ಹಾಕಿ ಲಕ್ಷಾಂತರ ರೂಪಾಯಿ ಇನ್ವೆಸ್ಟ್ ಮಾಡಿ ತಮ್ಮ ಬೆಳೆ ಭೂಮಿಗೆ ಹಾಕಿ ಬೆಳೆದಿರ್ತಾರೆ. ನೀರು ಹಾಕಲೇಬೇಕು, ಬೆಳೆ ಬೆಳಿಲೇಬೇಕು. ಇಲ್ಲ ಅಂತ ಹೇಳಿದ್ರೆ ಲಕ್ಷಾಂತರ ರೂಪಾಯಿ ಲಾಸ್ ಆಗಿದೆ ಅಂತ ಯಾವ BESCOM ಕೊಡಲ್ಲ, ಯಾವ hescom ಕೊಡಲ್ಲ, ಯಾವ ಸರ್ಕಾರನೂ ಕೊಡಲ್ಲ ಅಲ್ವಾ? ಹಾಗಾಗಿ ರೈತ ಬೆಳಿಲೇಬೇಕು, ನಿಮಗೆ ಅನ್ನ ಹಾಕಲೇಬೇಕು. ಸೊ ರೈತ ವಿದ್ಯುತ್ ಕದ್ದಾದ್ರೂ ತಾವು ಬೆಳೆದಂಥ ಬೆಳೆನ ಉಳಿಸ್ಕೊಳ್ಳೇಬೇಕಿರುತ್ತೆ. ಸೊ ಅವ್ನು ಕದ್ಯೋಕೆ ಹೋಗೋಕ್ಕೂ ಮುಂಚೆ ಆದರೂ ದಯವಿಟ್ಟು ಅವನಿಗೇನು ಕರೆಂಟನ್ನು ಕೊಡಬೇಕು ಅದನ್ನು ಕೊಟ್ಟರೆ ಅದು ಸುರಕ್ಷಿತವಾಗಿರುತ್ತೆ. ಇಲ್ಲ ಅಂತ ಹೇಳಿ ಇಂಥ ಸಮಸ್ಯೆ ಆಗತ್ತೆ. ನಾನು ಆಗಲೇ ಹೇಳ್ತೆ, ಕರ್ತವ್ಯ ನಿರತ ಅಧಿಕಾರಿಗಳು ಕೂಡ ಸಾವನ್ನಪ್ಪಿದ್ದಾರೆ ಅಂತ. ಈ ಬೆಸ್ಕಾಮಿಂದ ಕೇವಲ ರೈತರು ಅಥವಾ ಸಾರ್ವಜನಿಕರು ಸತ್ತಾಗ ಅಷ್ಟೇ ನೋವಾಗೋದಲ್ಲ, ನಮಗೆ ದಿನ ನಮ್ಮ ಕಂಬ ಹತ್ತಿ ಮನೆ ಮನೆಗೆ ಬಿಲ್ ಕೊಟ್ಟು ಏನೋ ಒಂದು ಮಾಡ್ತಿರ್ತಾನೆ ಲೈನ್ ಮ್ಯಾನ್, ಪವರ್ ಮ್ಯಾನ್ಗಳು, ಅವ್ನು ಸತ್ತಾಗಲೂ ಅಷ್ಟೇ ಕಣ್ಣೀರು ಬರುತ್ತೆ, ಅಷ್ಟೇ ಹೊಟ್ಟೆ ಉರಿಯುತ್ತೆ, ಅಷ್ಟೇ ನೋವು ಬರುತ್ತೆ. ಅವ್ನು ಬರೋದು ಕೇವಲ ಸಂಬಳಕ್ಕಷ್ಟೇ. ಸಂಬಳಕ್ಕೆ ಏನು ಕೊಡ್ತಿರೋ ಸಂಬಳನ, ಆ ಸಂಬಳನ ತಗೊಂಡು ತಮ್ಮ ಸಂಸಾರವನ್ನು ಸಾಕೋದಕ್ಕಷ್ಟೇ ಲೈಟ್ ಕಂಬನ ಮಳೆಲು, ಗಾಳಿಲು, ಚಳಿಲು ಕಂಬ ಹತ್ತುತ್ತಾನೆ. ಅವರು ತುಂಬ ಜನ ಸಾವನ್ನಪ್ಪಿದ್ದಾರೆ. ಇತ್ತೀಚೆಗಷ್ಟೇ ನಮ್ಮ Vidyuthvaani ಸಾಕಷ್ಟು ವರದಿಯನ್ನು ಮಾಡಿದ್ವಿ. ಒಂದು ತಿಂಗಳಲ್ಲೇ ನಮ್ಮ ರೇಟ್ಸನ್ನು ತೆಗೆದು ನೋಡಿದ್ರೆ ಏನಿಲ್ಲ ಅಂದ್ರೂ ಒಂದು 8 ರಿಂದ 10 ಜನ ಸಾವನ್ನಪ್ಪಿದ್ದಾರೆ. ದಯವಿಟ್ಟು ಆ ಸೇಫ್ಟಿ ಮೆಜರ್ಮೆಂಟ್ಗಳನ್ನ ಕೊಡಿ, ತಲೆಗೆ ಹೆಲ್ಮೆಟ್ಟು, ಗ್ಲೌಸು, ಅರ್ಥ್ರಾಟ್ಗಳನ್ನ ಬಳಸಿ. ಯಾವ ಲೈನ್ ತಗೊಂಡಿರ್ತೀರೋ ಆ ಮೇಲ್ಗಡೆ ಲೈನು, ಕೆಳಗಡೆ ಲೈನ್ನ ತುಂಬ ಹುಷಾರ ಕ್ಲಿಯರೆನ್ಸ್ ಕೊಡಿ. 10 ಸಾರ್ತಿ ಕೇಳಿ ಕ್ಲಿಯರೆನ್ಸ್ ಕೊಡಬೇಕಾದ್ರೆ, ಆಗಿದೆಯಾ ಕೆಲಸ, ಆಗಿದೆಯಾ ಕೆಲಸ ಆಗಿದೆಯಾ, ನೀನು ಕಂಬದಿಂದ ಕೆಳಗೆ ಇಳಿದಿದ್ಯಾ, ಇವಾಗ ಕೊಡ್ಬೋದಾ ಕರೆಂಟ್ನ, ಇನ್ನೂ ಒಂದು ಸಲ ಮಾಡಿ, ಇಳಿದಿದ್ಯಾ ಕಂಬದಿಂದ ಕೆಳಗೆ, ಈಗ ಕೊಡ್ಬೋದಾ ಕ್ಲಿಯರೆನ್ಸ್ ಅಂತ ಇನ್ನೊಮ್ಮೆ ಕೇಳಿ. ಇನ್ನೊಮ್ಮೆ ಕಾಲ್ ಮಾಡೋದಕ್ಕೆ ಈಗೇನು ಫ್ರೀ ಇದೆಯಲ್ಲ ರೀಚಾರ್ಜ್ ಮಾಡಿಸ್ಕೊಂಡ್ರೆ. ಆದರೆ ಅಕಸ್ಮಾತ್ ಅಪಘಾತ ನಡೆದ್ರೆ ವಾಪಸ್ ತರಕ್ಕೆ ಯಾರ ಕೈಯಿಂದನೂ ಸಾಧ್ಯ ಇಲ್ಲ. ಈಗ ಸಂಬಳ ಏನೋ ಸುಮ್ಮನೆ ಹೇಳ್ತೀರಿ 20,000 ಕೊಡ್ತಾ ಇದ್ದೀರಾ, 40,000 ಕೊಡ್ತೀನಿ ಅವ್ನು ಕರ್ಕೊಂಬನ್ನಿ ಅಂದರು ಬರಲ್ಲ. ಇನ್ನು 10 ಸಲ ಕೇಳಿ, ಆಗಿದ್ಯಾ ಲೈನ್ ಕ್ಲಿಯರೆನ್ಸ್ ಕೊಡ್ಬೋದಾ ಕೇಳಿ. ಎಷ್ಟೆಷ್ಟೋ ಸಮಯ ಓದೋ ಟೈಮಲ್ಲೂ ಕರೆಂಟ್ ತೆಗಿತೀರಾ, ಓದೋ ಟೈಮಲ್ಲಿ ಎಕ್ಸಾಮ್ ಟೈಮಲ್ಲೂ ಕರೆಂಟ್ ತೆಗಿತೀರಾ. ತೆಗೀರಿ ಅರ್ಧ ಗಂಟೆ ಲೈನ್ ಕ್ಲಿಯರ್ ಕೆಲಸ ಆಗೋವರೆಗೂ ಪೂರ ತೆಗೀರಿ.
ಅಲ್ವಾ? ನಾವು ಬುದ್ಧಿ ಹೇಳೋಷ್ಟು ದೊಡ್ಡವರಲ್ಲ, ಬಟ್ ನಿಮ್ಗೆ ತುಂಬ ಮೇಧಾವಿಗಳು ಕೆಲಸ ಮಾಡ್ತಿರ್ತೀರಲ್ವ, ಅವ್ರಿಗೊಂಚೂರು ಅರ್ಥ ಆಗಲಿ ಅಂತಷ್ಟೇ. BESCOM ಇಲಾಖೆಯಲ್ಲಂತೂ ಎಷ್ಟು ಬೇಜವಾಬ್ದಾರಿತನ ತಾಂಡವ ಆಡ್ತಾ ಇದೆ ಅಂತ ಹೇಳಿದ್ರೆ, ಭ್ರಷ್ಟಾಚಾರ ಇತ್ತ ನಮಗೆ ಕೆಲಸ ವಹಿಸಿದ್ರೆ ಮಾಡೋದಿಲ್ಲ, ಇದು ಬಿಟ್ಟರೆ ಪ್ರಾಪರಾಗಿ ಕೆಲಸ ಆಗ್ತಿದೆ ಅಂತ ಹೇಳೋದಂತೂ ನಿಜವಾಗ್ಲೂ ಸುಳ್ಳು. ಇತ್ತೀಚೆಗೆ ಲೋಕಾಯುಕ್ತ ದಾಳಿ ಆದಾಗಲೂ ಅದನ್ನೇ ಹೇಳಿದ್ರು, ಆಫೀಸ್ನಲ್ಲಿ 8 ಅವರ್ ಕೂತು ಎದ್ದು ಹೋಗೋದು ದೊಡ್ಡ ಸಾಹಸ ಇವ್ರದ್ದು ಅಂತ. ಬರೋನ್ ಜೋಬಲ್ಲಿ 5-6 ಸಾವಿರ 10-6 ಸಾವಿರ ಇರುತ್ತಂತ, ಹೆಂಗೆ ಬರುತ್ತೆ ಅಂತ ಕೇಳಿದ್ರೆ ಯಾರ ಹತ್ರ ಪ್ರಶ್ನೆಗೆ ಉತ್ತರ ಇಲ್ಲ. ಇದು ಸಮಸ್ಯೆ. ಸೊ ಹಾಗಾಗಿ ಇಂಥದ್ದೊಂದು ನಂಬರ್ ಬಿಟ್ಟಿದೆ. ಸೊ ನಂಬರ್ನ ಎಚ್ಚೆತ್ಕೊಂಡು ದಯವಿಟ್ಟು ಒಂದು ಸ್ವಲ್ಪ ಜಾಗೃತಿಯನ್ನು ವಹಿಸಿ ಇನ್ನಾಗುವ ಸಾವಿನ ಸಂಖ್ಯೆಗಳನ್ನು ದಯವಿಟ್ಟು ಕಡಿಮೆ ಮಾಡೋಕ್ಕೆ ನಾವು ನೀವು ಹರಸಾಹಸ ಪಡೋಣ. ಸೊ ಜೊತೆಗೆ ಇನ್ನೊಂದು ಚಿಕ್ಕ ವಿಷಯ, ಇನ್ನೊಂದು ಮಳೆ ಶುರುವಾಗ್ತಿದೆ ರಾಜ್ಯದಲ್ಲಾಗಿರ್ಬೋದು ಅಥವಾ ಸಂಪೂರ್ಣ Bengaluru ಎಲ್ಲ ಭಾಗಗಳಲ್ಲಷ್ಟೇ ಮಳೆ ಬರ್ತಾ ಇರುತ್ತೆ. ಸೊ ವಿದ್ಯುತ್ ಕಂಬಗಳನ್ನು ಹತ್ತಬೇಕಾದ್ರೆ ಏನೋ ಕಂಬದ ಲೈಟ್ ಬರ್ತಾ ಇಲ್ಲ, ಒಂದು ಅಲ್ಲಾಡಿಸ್ಬಿಡೋಣ, ಏನೋ ಏನೋ ಆಗ್ಬಿಟ್ಟಿದೆ ಚೆಕ್ ಮಾಡಿಬಿಡೋಣ, ವೈರಲ್ ರಸ್ಟ್ ಹಿಡ್ದಿರುತ್ತೆ, ಶಾರ್ಟ್ ಸರ್ಕ್ಯೂಟ್ಗಳ ಸಾಧ್ಯತೆಗಳಿರುತ್ತೆ. ಸೊ ಹಾಗಾಗಿ ವೀಕ್ಷಕರೇ ದಯವಿಟ್ಟು ಎಚ್ಚರವನ್ನು ವಹಿಸಿ, ಮಕ್ಕಳನ್ನು ಕಂಬದ ಹತ್ರ ಆಡೋಕೆ ಬಿಡೋದಾಗಲಿ ಎಲ್ಲದರ ಬಗ್ಗೆ ಎಚ್ಚರವನ್ನು ಸಾಕಷ್ಟು ವಹಿಸಿ. ಇಲ್ಲ ಅಂತ ಹೇಳಿದ್ರೆ ಅಪಘಾತಗಳಾಗತ್ತೆ, ಸಮಸ್ಯೆಗಳಾಗತ್ತೆ. ಇದಿಷ್ಟು ಕ್ಷಣದ ಅಪ್ಡೇಟ್ಸ್. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Vidyuthvaani. Thank you.